ಮಹಾಂತೇಶ್ ವಿದ್ಯಾವರ್ಧಕ ಸಂಘದಲ್ಲಿ ವಿಶೇಷವಾಗಿ ನಾಳೆ ಸೋಮವಾರ ನೂತನವಾಗಿರ್ತಕ್ಕಂತಹ ಕಾನೂನು ಮಹಾವಿದ್ಯಾಲಯದ ಪ್ರಾರಂಭೋತ್ಸವದ ನಿಮಿತ್ತವಾಗಿ ಕರೆದಿರ್ತಕ್ಕಂಥ ಪತ್ರಿಕಾ ಗೋಷ್ಠಿ ಈ ಸದ್ಯ ಆರಂಭಿಸ್ತಾ ಇದ್ದೇವೆ. ಮೊದಲಿಗೆ ಇಳಕಲ್ ನಗರದಲ್ಲಿ ಹಲವಾರು ವರ್ಷಗಳ ಕಾಲ ಪತ್ರಿಕಾ ರಂಗದಲ್ಲಿ ವರದಿಗಾರರಾಗಿ, ವಿಶೇಷವಾಗಿ ಸಾಮಾಜಿಕ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂತಹ ನಮ್ಮೆಲ್ಲರಿಗೂ ಆತ್ಮೀಯರಾಗಿರ್ತಕ್ಕಂತಹ ಶ್ರೀ ಬಿ ಬಾಬು ಅವರು ನಿನ್ನೆ ನಿಧನರಾಗಿರ್ತಕ್ಕಂಥದ್ದು ನಮ್ಮ ಈ ಇಳಕಲ್ಲಿನ ಒಂದು ಸಾರ್ವಜನಿಕ ರಂಗಕ್ಕೆ ತುಂಬಿಬಾರದ ಹಾನಿ ಉಂಟು ಮಾಡಿದೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ಒಂದು ನಿಮಿಷ ಮೌನವನ್ನು ಆಚರಿಸೋಣ. ಮೌನ ಪ್ರಾರಂಭ. ಕಾರ್ಯನಿರ್ವಾಹಕ ಮಂಡಳಿಯವರು ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಬೇಕು ಅಂತ ನಾನು ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ದಿಲೀಪ್ ದೇವಗಿರ್ಕರ್ ಅವರಲ್ಲಿ ವಿನಂತಿಯನ್ನು ಮಾಡಿಕೊಂಡೆ.
ಆ್ಯಕ್ಚುಲಿ ನಾವು ಮೆರಿಟ್ ಮ್ಯಾಗ ತೊಗೋಬೇಕಾಗ್ತೈತಿ. ಮೆರಿಟ್ ಮ್ಯಾಗನೇ ಪ್ರವೇಶ ತೊಗೊಂಡಿವಿ. 60 ಫುಲ್ ಆಗ್ಯಾವ ಸರ್. ಏನು ಸರ್?
3 ವರ್ಷ, 5 ವರ್ಷ.
ಹಾಂ, 3 ವರ್ಷದ. ಯಾವುದೇ ಒಂದು ಪದವಿ ಮ್ಯಾಗನ ಬರ್ಬೇಕು, 3 ವರ್ಷ ಅವಧಿ. ಹಾಂ, ಇದ್ರೊಳಗೆ ಎರಡು ನಮೂನಿ ಅದ. 5 ವರ್ಷದ ಒಂದು ಅದ, 3 ವರ್ಷದ. ಇದು 3 ವರ್ಷದ ನಮ್ಗೆ ಸಿಕ್ಕಿರೋದು.
ಅಂದ್ರೆ ಯಾವ ಫೀ ಸ್ಟ್ರಕ್ಚರ್ ಏನು ಸರ್?
ಏನು?
ಅಡ್ಮಿಷನ್ ಫೀಸ್, ಡೊನೇಷನ್?
ಡೊನೇಷನ್ ಪ್ರವೇಶಕ್ಕಾಗಿ ನಾವು 60,000 ರೂಪಾಯಿ. ಅದು ಇದನ್ನ ಅದ ಪ್ಯಾಟರ್ನ್ ಅದ, ಆ ಪ್ರಕಾರ ತುಂಬಿಸೋಣ. ಟ್ಯೂಷನ್ ಫೀ ಅವೆಲ್ಲ ಇರ್ತಾವೆ. ಅದೆಲ್ಲ ಮ್ಯಾಗಿಂದ ಅದು ಏನು ಬಂದಿರ್ತೈತೆ ಅದರ ಪ್ರಕಾರ ತುಂಬಿಸೋಣ. ಏನು ಸರ್? ಕಾರ್ಯಕ್ರಮ? ಹಾಂ, ಇದು ಕಾರ್ಯಕ್ರಮ ಹೇಳ್ತೀನಿ. ಶ್ರೀ ವಿಜಯ ಮಹಾಂತೇಶ ಕಾನೂನು ಮಹಾವಿದ್ಯಾಲಯದ ಉದ್ಘಾಟನೆ ಸಮಾರಂಭ ಇದೇ ದಿನಾಂಕ 22/9/2025 ಸೋಮವಾರ ಮುಂಜಾನೆ 10:30 ಗಂಟೆಗೆ ನಾವು ಪ್ರಾರಂಭ ಮಾಡಲಿಕ್ಕೆ ಇದ್ದೀವಿ.
ಇವತ್ತಿನ ದಿವಸ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಶ್ರೀಗಳು ವಹಿಸ್ಕೊಂಡಿರ್ತಾರೆ, ಗುರುಮಾಂತಪ್ಪಗಳು. ಅದೇ ರೀತಿ ಉದ್ಘಾಟಕರಾಗಿ ಜನಪ್ರಿಯ ಶಾಸಕರು ಸನ್ಮಾನ್ಯರಾದ ಶ್ರೀ ವಿಜಯಾನಂದ ಕಾಶಪ್ಪನವರು, ಮಾನ್ಯ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಬೆಂಗಳೂರು ಇವರು, ಅವರಿಂದ ಉದ್ಘಾಟನೆಯನ್ನು ನಾವು ಇಟ್ಕೊಂಡಿದ್ದೇವೆ. ಆ ಉಪಸ್ಥಿತಿಯಲ್ಲಿ ನಮ್ಮ ಉಪಾಧ್ಯಕ್ಷರಾದ
ಸೀದಾ
CP ಸಾಲಿಮಠರು ಹಾಗೂ ರತ್ನಾಕರ್ ಹುಲಿಯವರು ಇರ್ತಾರೆ. ಜೊತೆಗೆ ನಾವೆಲ್ಲ ನಮ್ಮ ಕಾರ್ಯನಿರ್ವಾಹಕ ಮಂಡಳಿನೂ ಅವತ್ತಿನ ದಿವಸ ಭಾಗವಹಿಸೋದ್ರ ಜೊತೆಗೆ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಇರ್ತಾರೆ. ತಾವು ಅವತ್ತಿನ ಕಾರ್ಯಕ್ರಮಕ್ಕೆ ತಪ್ಪದೇ ಎಲ್ಲರೂ ಬರಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ಜೊತೆಗೆ ಸುತ್ತಮುತ್ತಲಿನ ನಮ್ಮ ವಕೀಲರ ಸಂಘ ಮತ್ತು ಇಳಕಲ್ ಮುಳಗುಂದು ವಕೀಲರ ಸಂಘಕ್ಕೂ ನಾವು ಈಗಾಗಲೇ ಬರ್ಮಾಡ್ಕೊಳ್ಳಿಕ್ಕೆ ಹೇಳಿದ್ದೇವೆ, ಅವರು ಕೂಡ. ಜೊತೆಗೆ ಕೆಲವು ವಕೀಲರು ಕೂಡ ಬಾಗಲಕೋಟೆಯಿಂದ ಬರ್ತಾ ಇದ್ದಾರೆ. ಕೆಳಗಡೆ
ಸ್ವಲ್ಪ ದೂರ ಇಡ್ರಿ.
ಹೌದು, ಆ ವಿಷಯವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವು ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ ಅಂತ ಹೇಳಿ ನಾನು ಮತ್ತೊಮ್ಮೆ ಅವರಲ್ಲಿ ವಿನಂತಿ ಮಾಡ್ಕೊತೀನಿ.
ಅಲ್ಲ ಸರ್, ಕಾನೂನು ಕಾಲೇಜು ಅಂತ ಹೇಳ್ತೀವಿ. ಉದ್ಘಾಟನೆಗೆ ಮುಖ್ಯ ಅತಿಥಿಗಳಾಗಿ ಒಬ್ಬರನ್ನ ಯಾರನ್ನಾದ್ರೂ ಜಡ್ಜ್ ಕರಿಬೇಕಾಗಿತ್ತು. ಇದು ಜನರ ಅಭಿಪ್ರಾಯ.
ಈಗ ಏನಾಗಿದೆ ರೀ, ಹಲೋ, ಇಲ್ಲ ಗುರುಗಳ, ಏನಾಗಿದೆ ಅಂದರೆ ನಮ್ಗೆ ಈ ಪ್ರವೇಶವನ್ನು ತರಾತುರಿಯಲ್ಲಿ ಸಿಕ್ಕಿರೋದ್ರಿಂದ, ಭಾಳ ತರಾತುರಿ ಅಂದರೆ ಭಾಳ ತರಾತುರಿಯಲ್ಲಿ ಒಟ್ಟಾರೆ ಒಂದು ವಾರ ಅಷ್ಟೇ ಗಡುವು ಇತ್ತು ನಮಗೆ ಪ್ರವೇಶ ತಗೊಳ್ಳಿಕ್ಕೆ ಮತ್ತು ಇದನ್ನು ಪ್ರಾರಂಭ ಮಾಡಲಿಕ್ಕೆ.
ಉದ್ಘಾಟಕರು ಶಾಸಕರಿರಲಿ, ನಮ್ಮ ಶಾಸಕರು ಅದಾರ, ನಮ್ಗೆ ಸಂತೋಷ. ಒಬ್ಬರು ಅದು ಒಪ್ಕೊಳ್ತೇನೆ.
ಈ ಹೊತ್ತಿನಲ್ಲಿ ನಾವು ಗೆಸ್ಟು ಅಲ್ಲಿಂದ ಇಲ್ಲಿಂದ ತರೋದು ಸ್ವಲ್ಪ ತೊಂದರೆ ಆದೀತು. ಆಮೇಲಿಂದ ಇದು ಡೇಟು ಒಂದೇ ವಾರದೊಳಗೆ ನಾವು ಇದನ್ನು ಪ್ರಕ್ರಿಯೆ ಸಂಪೂರ್ಣ ಮಾಡೋದ್ರಿಂದ ನಾವು ಇದ್ದ ಪರಿಸ್ಥಿತಿಯೊಳಗೆ ಈಗ ಪ್ರಾರಂಭ ಮಾಡಬೇಕು. ಮತ್ತು ಮುಂದಿನ ಕಾರ್ಯಕ್ರಮ ಯಾವ್ದಾರು ಹಾಕ್ಕೊಂಡಾಗ ಅವ್ರನ್ನ ಅವಾಗ ಕರ್ಕೊಂಬರ್ಲಿಕ್ಕೆ ಆಗತ್ತೆ ಮತ್ತು ಗೆಸ್ಟ್ಗಳನ್ನು ಅಂತ ನಾವು ಈ ವಿಚಾರ ಮಾಡಿ ಈಗ ಇದನ್ನು ಪ್ರಾರಂಭ ಮಾಡಿ.
ಏನೈತೆ, ಈಗ ವಿದ್ಯಾರ್ಥಿಗಳಿಗೆ ನಾವು ಕೂಡ ಪತ್ರಕರ್ತರಲ್ಲ, ವಿದ್ಯಾರ್ಥಿಗಳಿಗೆ ಕಾನೂನಿನ ಬಗ್ಗೆ ಅರಿವು ಬೇಕಾದ್ರೆ ಒಬ್ಬ ಹಿರಿಯ ನಿವೃತ್ತ ನ್ಯಾಯಾಧೀಶ ಆಗಲಿ ಅಥವಾ ಯಾರೋ ಹೈಕೋರ್ಟ್ ನಿವೃತ್ತ ಆಗಲಿ ಇಂಥವ್ರನ್ನ ಕರೆಸಿದ್ರೆ ಸ್ವಲ್ಪ ಇದು ಪ್ರಾರಂಭಕ್ಕೆ ಇದಾಗ್ತಿತ್ತು ಅನ್ನೋದು ಜನರ ಅಭಿಪ್ರಾಯ ಐತೆ.
ಇಲ್ಲ, ತಾವು ಹೇಳೋದು ನಾವು ಸ್ವಾಗತವನ್ನು ಮಾಡ್ತೀವಿ. ಈಗ ನಮ್ಮದು ಈ ರೀತಿ ಇರೋದ್ರಿಂದ, ಬಹಳ ತರಾತುರಿಯಲ್ಲಿ ಪ್ರಾರಂಭ ಮಾಡುವ ಪರಿಸ್ಥಿತಿ ಇರೋದ್ರಿಂದ ಇದನ್ನು ನಾವು ಈಗ ಮತ್ತೊಮ್ಮೆ ಯಾವುದಾದ್ರೂ ಈ ಮಹಾವಿದ್ಯಾಲಯದಲ್ಲಿ ಪ್ರೋಗ್ರಾಮ್ ಇದ್ದೇ ಇರ್ತದೆ. ಈಗ ಮುಂದಿನ ಪ್ರೋಗ್ರಾಮ್ದಲ್ಲಿ ನೀವು ಹೇಳ್ದಂಗೆ ಕಾನೂನು ಸಲಹೆಗಾರನಾಗಲಿ ಆಗಲಿ ಮುಖ್ಯ ಇವ್ರನ್ನ ಕರ್ಕೊಂಬರುವಂಥ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಶಿವರಾಜ್ ಪಾಟೀಲರು ಬರ್ತೀವಿ ಅಂತ ಹೇಳಿದ್ದಾರೆ, ಆವಾಗ ಅವ್ರನ್ನ ಕರ್ಕೊಂಬರ್ತೀವಿ.
ನಿರಂಜನ ಪ್ರಣವ ಸ್ವರೂಪಿ ವಿಜಯ ಮಹಾಂತಪ್ಪಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಘನ ಅಧ್ಯಕ್ಷರಾದ ಗುರುಮಹಾಂತಪ್ಪಗಳ ಪಾದಾರವಿಂದಗಳಲ್ಲಿ ಎಡೆಮಣೆದು ಇವತ್ತಿನ ದಿವಸ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ನಾಳೆ ನಡೆಯಲಿರುವ 22ನೇ ತಾರೀಕಿಗೆ ಕಾನೂನು ಮಹಾವಿದ್ಯಾಲಯ ಪ್ರಾರಂಭೋತ್ಸವದ ನಿಮಿತ್ತವಾಗಿ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಎಲ್ಲ ಪತ್ರಿಕಾ ಮಾಧ್ಯಮದ ಸಹೋದರರಿಗೆ ಸಂಘದ ವತಿಯಿಂದ, ನಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈಗ ಜೊತೆಗೆ ಈಗ ಕಾನೂನು ಮಹಾವಿದ್ಯಾಲಯ ಪ್ರಾರಂಭವನ್ನು 22ನೇ ತಾರೀಕಿಗೆ ಆಗೋದರಿಂದ ತಮ್ಮ ಸಹಕಾರ ಸಲಹೆ ನಮಗೆ ಬಹಳ ಮುಖ್ಯವಾದದ್ದು. ಆ ವಿಷಯವಾಗಿ ತಮ್ಮ ಜೊತೆ ಚರ್ಚೆ ಮಾಡಬೇಕು, ಕೂಡಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಇವತ್ತಿನ ದಿವಸ ಗೋಷ್ಠಿಯನ್ನು ಕರೆಯಲಾಗಿದೆ. ಹೆಚ್ಚಿನ ವಿವರವನ್ನು ನಮ್ಮ ಸಂಘದ ಚೇರ್ಮನ್ರು ತಮ್ಮ ಜೊತೆ ಹೇಳ್ತಾರೆ. ತಾವು ಏನಾದರೂ ಕೇಳೋದಿದ್ದರೆ ನಮಗೆ ಚರ್ಚಿಸಬೇಕಂತ ಹೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಮಹಾವಿದ್ಯಾಲಯ ಪ್ರಾರಂಭ ಮಾಡಲಿಕ್ಕೆ ಸತತವಾಗಿ 2 ವರ್ಷಗಳ ಕಾಲ ನಾವು ಕಾಲಾವಧಿಗಳನ್ನು ತಗೊಂಡು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾ ಮಾಡ್ತಾ ಮೊನ್ನೆ ನಮಗೆ ಪ್ರವೇಶ ತಗೊಳ್ಳಿಕ್ಕೆ ಅನುಮತಿಯನ್ನು ಕಾನೂನು ಮಹಾವಿದ್ಯಾಲಯದಿಂದ ಪಡೆದುಕೊಂಡಿದ್ದೇವೆ. ಈಗಾಗಲೇ 60 ವಿದ್ಯಾರ್ಥಿಗಳನ್ನು ಪ್ರವೇಶ ತಗೊಳ್ಳಿಕ್ಕೆ ನಮಗೆ ಅನುಮತಿ ಸಿಕ್ಕಿದೆ. ಮೊನ್ನೆ ನಮಗೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಪ್ರವೇಶ ಪಡೀಲಿಕ್ಕೆ ಅರ್ಜಿ ಬರ್ತಾವಂತ ಅನಿಸಿರಲಿಲ್ಲ. ನಾವು ಕಾನೂನು ಮಹಾವಿದ್ಯಾಲಯ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತ ಪೇಚಾಡ್ತಿದ್ವಿ, ನಮ್ಮ ಊರಿಗೆ ನಡೀತಿತ್ತೋ ಇಲ್ಲೋ ಅಂಥೇಳಿ. ಮೊನ್ನೆ ಪ್ರವೇಶ ಪತ್ರಿಕೆಗಳು ಬಂದಾಗ ನೋಡಿದಾಗ ಅಂದಾಜು 85ರಿಂದ 90 ಪ್ರವೇಶ ಪಡೀಲಿಕ್ಕೆ ವಿದ್ಯಾರ್ಥಿಗಳನ್ನು ಅರ್ಜಿ ಸಲ್ಲಿಸಿದರು. ಇದನ್ನು ನೋಡಿದಾಗ ನಾವು ಇದು ಯಾವಾಗೂ ಮಾಡಬೇಕಾಗಿತ್ತು, ಈಗ ಮಾಡಿದ್ವಿ ಅನ್ನೋದನ್ನು ನಮಗನಿಸಿದೆ. ಈ ವಿಷಯದಲ್ಲಿ ನಮ್ಮ ಹಿರಿಯರಾದ ಎಂ.ವಿ. ಪಾಟೀಲರು, ನಾಗಪ್ಪಣ್ಣ ಕನ್ನೂರವರು ಹಾಗೂ ಸಾಲಿಮಠರು, ಆಮೇಲಿಂದ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದ ನಮ್ಮ ಪಾಟೀಲ್ ಶಿವರಾಜ್ ಪಾಟೀಲ್ ಸಾಹೇಬರು ಕೂಡ ಹೆಚ್ಚಿನ ಪ್ರಯತ್ನ ಮಾಡಿ ನಮ್ಮ ಇಳಕಲ್ ನಗರಕ್ಕೆ ಒಂದು ಕಾನೂನು ಮಹಾವಿದ್ಯಾಲಯ ಪ್ರಾರಂಭಿಸಬೇಕು, ಪ್ರಾರಂಭ ಆಗಲಿ ಅಂಥೇಳಿ ನಮ್ಮ ಶ್ರೀಗಳು ಕೂಡ ಸತತ 2 ವರ್ಷದಿಂದ ಅವರಿಗೆ ಬೆನ್ನು ಹತ್ತಿ ಇದನ್ನು ಕೆಲಸ ಮಾಡಿದ್ದಾಗಿದೆ. ಆ ದಿಶೆಯಲ್ಲಿ ಗುರುಗಳ ಆಶೀರ್ವಾದದಿಂದ ಇದು ಉತ್ತರ ಉತ್ತರವಾಗಿ ಬೆಳೀಲಿ, ಇನ್ನೂ ಹೆಚ್ಚಿಗೆ ಅಂಥೇಳಿ ಆಶಿಸಿ ಮತ್ತೇನಾದರೂ ತಮ್ಮ ಪ್ರಶ್ನೆಗಳಿದ್ದರೆ ಕೇಳಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ತಮಗೇನಾದರೂ ಮಾಹಿತಿ ಇದ್ದರೂ ನಮಗೆ ಕೊಡ್ರಿ ದಯಮಾಡಿ ಸಂಘಕ್ಕೆ. ನೀವು ಹೇಳ್ದಂಗೆ ಒಳ್ಳೆ ವೇಳೆ ನಾವು ಪ್ರಾಧ್ಯಾಪಕರನ್ನ ಕರ್ಕೊಂಬರೋ ಇಚ್ಛಾನೂ ಅದು ಹಾಗೇನಿಲ್ಲ. ಇವತ್ತಿನ ಪರಿಸ್ಥಿತಿಯೊಳಗೆ ನಾವು ಅವಸರದಾಗ ಅದೀವಿ ಅನ್ನೋದಕ್ಕೆ ಅಷ್ಟೇ, ಮತ್ತೇನಿಲ್ಲ. ಈಗಾಗಲೇ ನಮ್ಮಲ್ಲಿ ಪ್ರಿನ್ಸಿಪಾಲ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀವಿ, ಇಬ್ಬರನ್ನ ಈಗ ಟೀಚರ್ಸನ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀವಿ. ಇದಕ್ಕಿಂತ ಹೆಚ್ಚಿಗೆ ಸಿಕ್ಕರು ಅಂದರೂ ಕೂಡ ತಗೊಳ್ಳೋಂಥ ವ್ಯವಸ್ಥೆ ನಮ್ಮಲ್ಲಿ ಮಾಡ್ತಾ ಇದ್ದೀವಿ. ಹಾಗೇನಾದರೂ ಮಂತಿಲ್ಲ ಯಾವುದಾದ್ರೂ ಮಾಹಿತಿ ಬಂದ್ರೆ ನಮ್ಗೆ ಕೊಡ್ಲಿಕ್ಕೆ ಅಡ್ಡಿ ಇಲ್ಲ.
LLM PhD ಬೇಕು ನಮಗೆ. ಅದನ್ನು ನಾನು ಹುಡ್ಕಾಕತ್ತೀನಿ ಹೈಕೋರ್ಟ್ನಾಗ.
ಹೌದು.
ನನಗೆ LLM ಆಗಿರ್ಬೇಕು, PhDನೂ ಆಗಿರ್ಬೇಕು.
ತಪ್ಪೇನಿಲ್ಲ.
ಅಂಥವ್ರಿದ್ರೆ ನಮಗೆ ಭಾಳ ಉಪಯೋಗ ಆಗುತ್ತೆ.
ಒಟ್ಟು ಎಲಿಜಿಬಲ್ ಕ್ಯಾಂಡಿಡೇಟ್ ಇದನ್ನು.
ಅಂಥವ್ರು ನಾನು ನೋಡಕತ್ತೀನಿ.
ಅವನ್ನ ತಗೋಬೇಕು ಅನಿವಾರ್ಯ. ಈಗ ಅದು ಇನ್ನೊಂದು ಏನಾಗ್ತದೆ ರೀ, ಇವು ಯಾವ ಡಿಗ್ರಿ ಪಗ್ರಿ ಅಲ್ಲ, ಇದು ಕಾನೂನು ಅಂದಮ್ಯಾಗ ಸ್ವಲ್ಪ ಅಗದಿ ನಾವು ಪರಿಣಿತರನ್ನ ತಗೊಳ್ಳುವಂಥ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಅದಕ್ಕೆ ಅದೇ ರೀತಿಯೊಳಗೆ ನಾವು ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಕಾನೂನು ಮಹಾವಿದ್ಯಾಲಯ ಕಟ್ಟಡ ಮಾಡಲಿಕ್ಕೆ ಈಗ ನಾವು ಬ್ಲೂ ಪ್ರಿಂಟ್ ರೆಡಿ ಮಾಡೀವಿ. ಅದನ್ನು ಕಟ್ಟಡ ಮಾಡ್ತೀವಿ, ತೀವ್ರಗತಿಯೊಳಗೆ ಮಾಡ್ತೀವಿ. ಇಲ್ಲೇ ಗ್ರೌಂಡಿಂದ ಒಂದು ಜಾಗ ಅದ. ತಾತ್ಕಾಲಿಕವಾಗಿ ಇಲ್ಲಿ ನಮ್ಮ MBA college ಮುಂದ್ಗಡೆ ಒಂದು 3 ಕ್ಲಾಸ್ ರೂಮ್ ರೆಡಿ ಮಾಡಿ ಈಗ ಅಲ್ಲೇ ಪ್ರಾರಂಭ ಮಾಡ್ತೀವಿ.
MBA college ಮುಂದಿನ ಕಟ್ಟಡ.
ನಂತರ ಫಂಕ್ಷನ್ ಇಲ್ಲಿರ್ತದೆ. ಮುಂದೆ ಅದು ಕಟ್ಟಡ ಹೊಸ ಕಟ್ಟಡ ಆಗಿಂದ ಹೊಸ ಕಟ್ಟಡಕ್ಕೆ ನಾವು ಮುಂದೆ ಆಗ್ತೇವೆ.
ಇಲ್ಲ, ಸ್ವಲ್ಪ ಯಾವಾಗ ಬಂದಾಗ ನಮ್ಗೆ ಗೊತ್ತಾಗಲಿ ಅಂತ.
ಏ ಅವಶ್ಯ ಏನು ಯಾಕೆ ಹಾಗೆ ತಪ್ಪೇನಿಲ್ಲ.